ಆ್ಯಕ್ಚುಲಿ ಇದು ಟ್ರೈನಿಂಗ್ಗೆ ಇಲ್ಲಿ ಮೂರು ಜನ ಹೊಸಬ್ರು ಬಂದಿದ್ದಾರೆ ಒರಿಸ್ಸಾದಿಂದ, ಇನ್ನೊಬ್ರು ಜಾರ್ಖಂಡ್.
ಮುಂದಿನ ನಿಲ್ದಾಣ ನಾಗಸಂದ್ರ.
Next station is Naga.
ಒಂದಷ್ಟು ಶಂಕು ಮತ್ತು ಕಪ್ಪೆ ಚಿಪ್ಪು ಎಲ್ಲ ತಗೊಂಡು ಬಂದಿದ್ನಲ್ಲ, ಅದು ಇನ್ನೂ ನೀರು ಸೋರ್ತಾನೇ ಇತ್ತು ಮಂತ್ರಾಲಯದಿಂದ ಮನೆವರೆಗೂ ಬರೋವರೆಗೂ. ಅದಕ್ಕೆ ಲಾಸ್ಟಲ್ಲಿ ತಳದಲ್ಲಿ ಒಂದೆರಡು ತೂತು ಮಾಡಿ ಇಟ್ಟಿದ್ದೆ, ನೀರೆಲ್ಲ ಸೋರ್ಕೊಬಿಡ್ಲಿ ಅಂತ. ಆಮೇಲೆ ದೇವಸ್ಥಾನದ ಹತ್ರ ನಿಲ್ಲಿಸ್ಬಿಟ್ಟು ಇದು ಈಚೆನೇ ತಗ್ಲಾಕ ಹೋಗಿದ್ನಲ್ಲ, ತೇವಾಯಿತು, ಬ್ಯಾಗ್ ಹಾಕೊಳ್ಳೋದು ಬೇಡ ಅಂತ ನೋಡಿದರೆ ಒಂದಷ್ಟು ಮಕ್ಕಳೆಲ್ಲ ಎತ್ಕೊಂಡ್ಬಿಟ್ಟಿದ್ದು. ನಾನು ಅಲ್ಲಿಂದ ದುಡ್ಡು ಕೊಟ್ಟು ಮಕ್ಳಿಗೆ ಆಯಿಸ್ಕೊಂಡು ಬಂದರೆ ನೋಡಿ, ಅಲ್ಲಿ ಬಂದರೆ ಚಿಕ್ಕ ಮಕ್ಳುಗಳೆಲ್ಲ ಎತ್ಕೊಂಡೆಲ್ಲ ಒಂದಷ್ಟು ಖಾಲಿ ಮಾಡಿಬಿಟ್ಟಿದ್ರು. ಸದ್ಯ ಬೇಗ ಹೋಗಿದ್ದಕ್ಕೆ ಬದಿಕಂಡೆ, ಇಲ್ಲಾಂದರೆ ಇರೋದನ್ನೂ ಎಲ್ಲ ಎತ್ಕೊಂಡು ಬಿಡ್ತಾಯಿದ್ರು ಏನು ಕತೆ. ಇದು ಒಣಗಾಕಬೇಕು ಸ್ವಲ್ಪ, ಇನ್ನೂ ತೇವ ಇದೆ ನೋಡಿ, ಇಷ್ಟೊಂದು ತೇವ ಇದೆ. ಇನ್ನೂ ಹಸಿ ಹಸಿ ಇದ್ದಾವೆ, ಅದಕ್ಕೆ ಒಣಗಾಕಿದ್ದೀನಿ, ಒಣಗಲಿ ತೇವಾಂಶ ಇರೋದ್ರಿಂದ. ನೋಡಿ, ಇದನ್ನು ತೊಗೊಂಡೋಗಿ ಏನು ಮಾಡ್ತೀರಾ ಅಂತ ಕೇಳ್ತಾರೆ, ಅಂದರೆ ಒಂದಷ್ಟು ಜನಕ್ಕೆ ಗೊತ್ತಿರಲ್ಲಲ್ವ. ಸೊ ಇದನ್ನು ಕ್ರಾಫ್ಟ್ ಮಾಡ್ಬೋದು. ಯಾವ ಥರ ಅಂದರೆ, ಒಂದು ರಟ್ಟು ಪೀಸ್ನ ಕಟ್ ಮಾಡ್ಕೊಂಡು ಸ್ಕ್ವಯರ್ ಶೇಪಲ್ಲಿ ಅದಕ್ಕೆ ಬೇಕಾಗಿರೋಂಥ ಪೇಂಟ್ ಗಿಂಟ್ ಮಾಡ್ಕೊಂಡು, ಆಮೇಲೆ ಫ್ಲವರ್ ಥರ ತ್ರೀ ಪೆಟಲ್ ಬರೋವಂಥ ಫ್ಲವರು, ಫೈವ್ ಪೆಟಲ್ ಬರೋವಂಥ ಫ್ಲವರ್ ಮಾಡ್ಬೋದು. ವೆರೈಟಿ ಏನಾದರೂ best out of waste use ಮಾಡೋರಿಗೆ ಗೊತ್ತಿರುತ್ತೆ ಯಾವ ಥರ ಕ್ರಾಫ್ಟ್ ಮಾಡ್ಬೋದು ಅಂತ. ಸೊ ನೋಡಿ, ಇದೆಲ್ಲ ವೇಸ್ಟ್ ಅಲ್ವಾ, ನೀರಲ್ಲಿ ಹರ್ಕೊಂಡು ಹೋಗ್ತಾಯಿತ್ತು. ಇದನ್ನು ತಗೊಂಡು ಬಂದು ಪೇಂಟ್ ಮಾಡಿ ಇದನ್ನು ಬೇಕಾದರೆ ಕೀ ಪಂಚ್ ಥರ ಮಾಡ್ಬೋದು. ಇದಕ್ಕೊಂದು ನಾಲ್ಕೈದು ಶಂಕು ಹಾಕ್ಬಿಟ್ಟು ಇಲ್ಲೊಂದು ಡ್ರಿಲ್ಲಿಂಗ್ ಮಿಷಿನಲ್ಲಿ ಸಣ್ಣ ಡ್ರಿಲ್ಲಿಂಗ್ ಮಿಷಿನ್ ತಗೊಂಡು ಇಲ್ಲಿ ಕೊರಿಬೇಕು. ಇಲ್ಲಿ ಒಂದು ಇದನ್ನ ಹಾಕೊಂಡು ಜಂಪ್ ರಿಂಗ್ ಹಾಕ್ಬಿಟ್ಟು ಕೀ ಚೈನ್ ಮಾಡ್ಬೋದು ನಾವು. ತಲೆ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು, ತಲೆಯಲ್ಲಿ ಐಡಿಯಾ ಇರಬೇಕು, ತಲೆಯಲ್ಲಿ ಬುದ್ಧಿ ಇರಬೇಕು. ನಾನು ಅಲ್ಲಿಂದ ಎತ್ಕೊಬತ್ತಾರೆ ಎಲ್ಲ ನನ್ನೇ ನೋಡ್ತಾಯಿದ್ರು, ಏನಕ್ಕೆ ಇವ್ರು ಇದನ್ನೆಲ್ಲ ಎತ್ಕೊಂಡು ಹೋಗ್ತಾವ್ರೆ ಅಂತ. ನಾನು ಮಕ್ಳಿಗೆಲ್ಲ ಹೇಳಿದ್ದೆ, ಅಪ್ಪ ತಂದು ಕೊಟ್ಟರು ಇದೆಲ್ಲ ಒಂಚೂರು ನಂಗೆ ಬೇಕು, ಏನೋ ಕ್ರಾಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಕೈಲೆಲ್ಲ ಹುಡುಕ್ಸಿ ತಗೊಂಡು ಬಂದೆ ನೀರಲ್ಲಿ. ನಾನು ಸ್ವಲ್ಪ ನೀರೊಳಗಡೆ ಇಳಿದಿದ್ನಲ್ಲ, ನಾನು ಒಂದಷ್ಟು ಹಾಯ್ಕೊಂಡೆ ಇದ್ರೊಳಗಡೆ.
ಮಧ್ಯಾಹ್ನ ಅದು ಯಾವುದೋ ಇದನ್ನು ತಿಂದ್ಬಿಟ್ಟು ಹೋಟೆಲ್ದು ಊಟ ವಾಂತಿ ಬರ್ತಾಯಿತ್ತು. ಊಟ ಕೊಟ್ಟಿದ್ದಾರೆ, ಬಟ್ ವಾಂತಿ ಮಾಡೋಣ ಅಂದರೆ ಸರಿಯಾಗಿ ಕಂಪ್ಲೀಟಾಗಿ ಬರ್ತಾಯಿಲ್ಲ. ಮುದ್ದೆ ಬೇರೆ ಆರೋಗ್ತೈತೆ. ಊಟದ ಜೊತೆ ಒಂದು ಹಪ್ಳ ಕೊಟ್ಟಿದ್ರು. ಆ ಹಪ್ಳ ತಿಂದಾದ್ಮೇಲೆ ಈ ಥರ ಆಗ್ತಿರೋದು. ಮುದ್ದೆ ಕೊಟ್ಟಿದ್ದಾರೆ, ಬಟ್ ತಿನ್ನೋಕ್ಕಾಗ್ತಿಲ್ಲ. ಟ್ರೈ ಮಾಡಿ ಒಂಚೂರು ತಿಂತೀನಿ. ವಾಮಿಟ್ ಅಂತೂ ಮಾಡಬೇಕಾಗಲೇ ಎರಡು ಸಾರಿ ಆಗಿದೆ. ಇದು ತಿಂದಾದ್ಮೇಲೆ ವಾಮಿಟ್ ಬರುತ್ತೆ ಅನಿಸುತ್ತೆ.